ಕುಡ್ಲ ನಮ್ದೂರು ಚಿತ್ರದ teaser launch, trailer trailer launch. Good luck.
Thank you. First of all ಎಲ್ಲರಿಗೂ ಮತ್ತೊಮ್ಮೆ ಸಾರಿ ಆ್ಯಂಡ್ ಬಂದಿರುವ ಎಲ್ಲರಿಗೂ ತುಂಬ thanks. Actually ಇಲ್ಲಿ ತನಕ ಈ ಫೈನಲ್ ಆಗಿರೋ ಈ ಟ್ರೈಲರ್ ನಾನು ನಿಜವಾಗ್ಲೂ ನಾನು ನೋಡಿರಲಿಲ್ಲ. ಒಂದು ಹಂತ ತನಕ ನೋಡಿದ್ದೆ ಅಷ್ಟೇ. ಮತ್ತೆ ನಾನು ಬೇರೆ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿದ್ದೆ. And I am very thankful for Nishith. ಅವ್ರು ಅವ್ರು ಎಷ್ಟು ಸತಿ ಅವ್ರನ್ನ ಸ್ಟೇಜ್ ಮೇಲೆ ಬನ್ನಿ ಅಂತಂದ್ರೂ ಬರೋದೇ ಇಲ್ಲ, ಬಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನನಗೆ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತು ಈ ಟ್ರೈಲರ್. ನಾನು ಒಬ್ಬನೇ ಯಾಕೆ ಚಪ್ಪಾಳೆ ತಟ್ಟಬೇಕು, ಯಾರಾದ್ರೂ ಬೇರೆಯವ್ರು ತಟ್ತಾರೆ ಅಂತ ಅನ್ಕೊಂಡು ನಾನು ಸುಮ್ಮನಿದ್ದೆ. I hope ನಿಮಗೆಲ್ಲರಿಗೂ ಈ ಟ್ರೈಲರ್ ಇಷ್ಟ ಆಯ್ತು ಅನ್ಕೋತೀನಿ. Thank you.
ದಯವಿಟ್ಟು ಎಲ್ಲರೂ ಚಪ್ಪಾಳೆ.
ಸೊ ನಾನು ನನ್ನ ಬ್ಯಾನರಲ್ಲಿ ಇದು ಫಸ್ಟ್ ಸಿನಿಮಾ. ಇನ್ನು ಇನ್ ಪ್ಲಾನ್ ಮಾಡ್ತಾ ಇದ್ದೀವಿ, ಜನವರಿ ಎಂಡ್ ಅಥವಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡೋಣ ಅಂತ.
ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಹಾಂ, ಕಂಪ್ಲೀಟ್ ಆಗಿದೆ, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಟೆಕ್ನಿಕಲ್ ಫಿನಿಶ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ವಿ ಎಫ್ ಎಕ್ಸ್ ಕೆಲಸ ಚೂರು ಬಾಕಿ ಇದೆ ಅನ್ಸುತ್ತೆ ಅಷ್ಟೇ.
ಏನ್ ಕುಡ್ಲ?
ಕುಡ್ಲ ನಮ್ದು ಊರು ಅಂತ.
ಏನ್ ಟೈಟ್ಲು? ಏನು ಊರಲ್ಲಿ ನಡೆಯೋ
ಕುಡ್ಲ ನಮ್ದು ಊರು ಅಂದ್ರೆ ಮ್ಯಾಂಗ್ಳೂರ್ಗೆ ಕುಡ್ಲ ಅಂತೀವಿ.
ಅಲ್ಲ, ಅಲ್ಲೇನು ನಡೆದಿರೋ ಘಟನೆಗಳ ಇನ್ಸಿಡೆಂಟ್?
ಹಾ, ಮ್ಯಾಂಗ್ಳೂರಲ್ಲಿ ಅಂದ್ರೆ ಆ, ಜಾಸ್ತಿಯಾಗಿ ನೈಂಟೀಸ್ ಅಲ್ಲಿ ನೈಂಟಿ ಕಿಡ್ಸ್ ಯಾರಿದೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಸರ್ ಇದು. ಆ, ನಾವು ಚಿಕ್ಕಿರುವಾಗ ಏನೇನೆಲ್ಲ ಮಾಡ್ತಾ ಇದ್ವಿ, ಎಲ್ಲಿ ಕಳ್ತನ ಮಾಡ್ತಾ ಇದ್ವಿ, ಏನ್ ಕಾಮಿಡಿ ಮಾಡ್ತಾ ಇದ್ವಿ, ಎಲ್ಲೆಲ್ಲಿ ಹೋಗಿ ಪೆಟ್ಟು ತಿಂತಾ ಇದ್ವಿ, ಮನೆಯಲ್ಲೆಲ್ಲ ಆಗೋದು, ಮತ್ತೆ ನಮ್ಮ ಸಮುದ್ರ ಪಕ್ಕ ನಾವು ಏನೆಲ್ಲ ಆಟ ಆಡ್ತಿದ್ವಿ ಮಕ್ಳಿರುವಾಗ. ಹಾಗೇನೆ ಬೆಳೀತಾ ಬೆಳೀತಾ ಇವತ್ತೊಂದ್ ದಿವಸ ಜೀವನ ಸಾಕು ನಮ್ಗೆ, ನಾಳೆದ್ದು ನಾಳೆ ನೋಡ್ಕೊಳ್ಳೋಣ ಅಂತ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತೀವಿ. ಅವ್ರ ಅವರ ಒಂದು ಜೀವನ ಹೋಗ್ತಾ ಹೋಗ್ತಾ ಮಜವಾಗೇ ಇರುತ್ತೆ. ಫಸ್ಟ್ ಹಾಫ್ ತನಕ ಕಾಮಿಡಿನೇ ಇರುತ್ತೆ. ಮತ್ತೆ ಹೋಗ್ತಾ ಏನಾದ್ರೂ ತೊಂದರೆ ಅಂತ ಬಂದಾಗ ಅವ್ರ ಅವರ ಲೈಫಲ್ಲಿ ಅವ್ರು ಅದನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗೆ ಅವರ ಫ್ಯಾಮಿಲಿನ ಫ್ರೆಂಡ್ಸ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋದು ಈ ಮೂವಿಯಲ್ಲಿದೆ. ಸೆಕೆಂಡ್ ಹಾಫ್ ಇಂದ ಮಾಸ್ ಥ್ರಿಲ್ಲರ್ ಇದೆ.
ನನ್ನ ಹೆಸರು ರಮೇಶ್ ಸರ್. ಬೇಸಿಕಲಿ ನಾನು software engineer. Before that short movies ಎಲ್ಲ ಮಾಡಿದ್ದೀನಿ. ಸೀರಿಯಲ್ಸ್ ಅಂತಂದ್ರೆ ಲೈಕ್ ಶಾಂತಮ್ಮ ಮಾತ್ರ ಕ್ರೈಮ್ ಎಪಿಸೋಡ್ಸ್ ಎಪಿಸೋಡ್ಸ್ ಎಲ್ಲ ಮಾಡಿದ್ದೀನಿ. This is my first movie. Basically ನಾವಿಬ್ರು ಏಟ್ ಟೆನ್ ಇಯರ್ಸ್ ಇಂದ ಫ್ರೆಂಡ್ಸ್. ಒಂದು ಹೇಳಕ್ ನಾನು ತುಂಬಾ ಇಷ್ಟಪಡ್ತೀನಿ, ಈ ಮೂವಿನ ಸ್ಟಾರ್ಟ್ ಆದಾಗ ಅವ್ನು ಹೇಳ್ದಂಗೆ ಫಿಫ್ಟಿ ತೌಸಂಡ್ ಆ ತರ ಬಜೆಟ್ ಇತ್ತು. ಬಟ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ತುಂಬಾ ಕಷ್ಟಗಳು ಬಂದ್ವು. ಒಂದು ಸ್ಪೆಸಿಫಿಕ್ ಆಗಿ ಮೂವಿ ಅಂತ ಬಂದ್ರೆ ಎಲ್ಲರೂ ಕಷ್ಟ ಮಾಡೇ ಮಾಡ್ತಾರೆ, ಕಷ್ಟ ಅನುಭವಿಸೇ ಅನುಭವಿಸ್ತಾರೆ. ಲೈಕ್ ಅವ್ನು ಹೇಳ್ದಂಗೆ ಯಾವ್ದು ಸುಲಭ ಅಲ್ಲ. ಲೈಕ್ ಮದುವೆ ಆಗ್ಲಿ, ಒಂದ್ ಮನೆ ಕಟ್ಟೋದಾಗ್ಲಿ, ಒಂದ್ ಮೂವಿ ಮಾಡೋದಾಗ್ಲಿ, ಯಾವ್ದು ಸಹಿತ ಸುಲಭ ಅಲ್ಲ. ಎಲ್ಲಾ ಮೂವಿ ರಿಲೀಸ್ ಆದಾಗ್ಲೂ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ ಸರ್. ಬಟ್ ಒಂದು ನಾನ್ ನಾನ್ ಪರ್ಸನಲಿ ನಾನ್ ನೋಡಿದ್ದೆ sir, as a director, as a hero, on the situation sir, complete like Saturday ಆದ ತಕ್ಷಣ ಪೇಮೆಂಟ್ಸ್ ಇರಬೇಕಿತ್ತು. ಇವೊಂದು ನಾನ್ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ನನ್ನ ಕಡೆಯಿಂದ ಎಷ್ಟಾಗ್ಬೇಕು ಅಷ್ಟು ಮಾತ್ರ ಮಾಡೋಕ್ ಸಾಧ್ಯ. ಬಟ್ ಅವ್ನ್ ಮಾಡಿರೋ ಒಂದು ನನಗೆ ನನಗೆ ಇನ್ನೂ ನನಗೆ ಅದನ್ನ ಮರೆಯಕ್ಕಾಗ್ತಿಲ್ಲ ಸರ್. ಲೈಕ್ ಏನಂದ, ಆನ್ the situation Saturday ಒಂದು ಪೇಮೆಂಟ್ಸ್ ಬಂದಾಗ ದುಡ್ಡಿರ್ಲಿಲ್ಲ, ಕಂಪ್ಲೀಟ್ ಆಗಿ ನಿಲ್ಲಾಗಿತ್ತು ಸರ್. ಒಂದು ಪ್ರೊಡ್ಯೂಸರ್ಸ್ ಇನ್ ಬಿಟ್ವೀನ್ ಬಂದ್ರು, ಅವ್ನು ಹೇಳ್ದಂಗೆ ಸ್ಟಾಪ್ ಆಯ್ತು. ಅವರ ಮಮ್ಮಿ ಮಂಗಲ್ಯ ಸರನ್ನ ಪ್ಲೆಡ್ಜ್ ಮಾಡಿ ಆ ಮನಿ ಅವತ್ತು ಕೊಟ್ಟ. ಅದೊಂದು ಸ್ವಲ್ಪ ಈಗಲೂ ನೆನ್ಸ್ಕೊಂತೀನಿ ಸರ್. ಯಾ, ಏನಾದ್ರು ಕೇಳ್ಬೇಕು ಅಂದ್ರೆ ಕೇಳಿ ಸರ್.
ಪಾತ್ರದ ಬಗ್ಗೆ.
ನಿಮ್ಮ ಪಾತ್ರ?
ಸರ್, ನನ್ನ ಪಾತ್ರ ಅಣ್ಣ ಮತ್ತೆ ತಮ್ಮ ಸರ್. ನನ್ನ ತಮ್ಮನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಯಾರಿ ಓವರ್ ಆಗಿದೆ ಸರ್ ಅಣ್ಣ ತಮ್ಮನ್ ಪಾತ್ರ. ನೀವ್ ಹೇಳ್ದಂಗೆ ಮ್ಯಾಂಗ್ಳೂರ್ ರಿಲೇಟೆಡ್ ಮೂವಿ ಅಂತ ಅನ್ನೋದಾಗಿದ್ರೆ ಅಲ್ಲಿ ಮಾತ್ರ ರಿಲೀಸ್ ಆಗೋದು. ಇದು actually basically completely Kannada, Mangalore slang ಅಲ್ಲಿ ಬಂದಿದೆ. ನಾನು ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ದೀನಿ. ಈ ಒಂದು ಲೈಕ್ ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ ಸೈಡ್ ನಂದು ಆ, ಮಾತಾಡೋ ರೀತಿ. But I tried my level best, completely Mangalore slang ಅಲ್ಲಿ ಟ್ರೈ ಮಾಡಿದ್ದೀನಿ. Hope so everything looks good, sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ ಶೆಟ್ಟಿ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಆ, ರಮ್ಮಿ ಅವರ ಗರ್ಲ್ ಫ್ರೆಂಡ್ ಆಗಿ ಮಾಡಿದ್ದೀನಿ, ನಾಯಕಿ ನಟಿಯ ತಂಗಿಯಾಗಿ ಮಾಡಿದ್ದೀನಿ. ಸೊ ಎಸ್, ಒಂದು ಹಳ್ಳಿ ಹುಡುಗಿ ಕಲೀಲಿಕ್ಕೆ ಸಿಟಿಗೆ ಹೋಗಿ ಅಲ್ಲಿ ಹೇಗೆಲ್ಲ ಚೇಂಜ್ ಓವರ್ ಆಗುತ್ತೆ, ಅವಳ ಲೈಫಲ್ಲಿ ಏನೆಲ್ಲ ಕಷ್ಟ ಬರುತ್ತೆ, ಆ ಕಷ್ಟ ಅವಳ ಮನೆಯವರ ಮನೆಯವ್ರ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ತೋರ್ಸೋ ಪಾತ್ರ ನಂದು ಇದ್ರಲ್ಲಿ.
ಇದು ಬೆರ್ಚಪ್ಪ ಎಪಿಸೋಡ್ ಇದೆಯಲ್ಲ, ಏನದು ಆಕ್ಚುಲಿ?
ಅದು ಜನವರಿ.
ಅದ್ ಮೂವಿ ನೋಡಿ ಸರ್, ಮೂವಿಯಲ್ಲಿ ಗೊತ್ತಾಗುತ್ತೆ.
ಡೈರೆಕ್ಟರ್ ಕೇಳಬೇಕಲ್ಲ ನೀವು.
ಎಲ್ಲ ಮಾತಾಡ.
ನಮಸ್ಕಾರ, ನನ್ನ ಹೆಸರು ಸೃಷ್ಟಿ ಕೊಯ್ಯೂರು ಅಂತ. ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ, ಆದರೂ ಇವರ ಕಷ್ಟ ಎಲ್ಲ ನನಗೆ ಕಾಣ್ತಾ ಇದೆ. ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅನ್ಕೋತೀನಿ. ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಒಂದು ಆಕ್ಟರ್ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡ್ಯೂಸರ್ ಆಗಿ ಡೆಫಿನೆಟ್ಲಿ ತುಂಬಾ ಕಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ. ಆ, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಪ್ರಕಾಶ್ ತುಮಿನಾಡು ಮಾಮ ಕೂಡ ಆಕ್ಟ್ ಮಾಡಿದ್ದಾರೆ. ಆ, ಖುಷಿ ಆಯ್ತು ಅವ್ರನ್ನ ನೋಡಿ. ಆ್ಯಂಡ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ವರ್ಕ್ ಎಲ್ಲ ನೋಡಿದ್ದೀನಿ ನಾನು. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. Thank you.
ಕುಡ್ಲ ನಮ್ದೂರು ತಂಡಕ್ಕೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಗಣ್ಯರಿಗೂ, ಬೊಮ್ಮಾರೀಶ್ ಅವರಿಗೂ, ಉಮೇಶ್ ಬನಕರ್ ಅವರಿಗೂ, ಎಲ್ರಿಗೂ ನನ್ನ ನಮಸ್ಕಾರಗಳು. ಕುಡ್ಲ ನಮ್ದೂರು, ನಂದೇ ಊರು ಅದು. ಅದರಿಂದ ಕುಡ್ಲ ನಮ್ದೂರು. ಫಸ್ಟು ನಾವು ಅಲೋಕ್ ಅವ್ರನ್ನ ಭೇಟಿಯಾದಾಗ ತುಳು ಸಿನಿಮಾ ಅಲ್ವಾ ಅಂತ ಕೇಳಿದ್ವಿ. ಇಲ್ಲ ಇಲ್ಲ, ತುಳು ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ. ಅದರಿಂದ ಕುಡ್ಲ ನಮ್ದೂರು ಅಂತ ಇಟ್ಕೊಂಡಿದ್ವಿ. ಬಟ್ ತುಳು ಮಾಡುವ ಸಾಧ್ಯತೆ ಇದೆ, ಇಲ್ಲ, ನಾವು ಕನ್ನಡ ಮಾಡ್ತಾ ಮಾತ್ರ ಮಾಡಿದ್ದೀವಿ ಅಂತ ಹೇಳಿದ್ರು.
ಒಂದು ಖುಷಿಯಾಗುತ್ತೆ, ಲೇಟ್ ಆಗಿರ್ಬೋದು ಇವರು ಸಿನಿಮಾ ಲೇಟ್ ಆಗಿರ್ಬೋದು. ಒಂದು ತಂಡ ಹೊಸದಾಗಿ ಒಂದು ತಂಡವನ್ನ ಕಟ್ಕೊಂಡು ಆ ಸಿನಿಮಾ ಮಾಡೋದಿದೆಯಲ್ವಾ, ಅವ್ರ ಕಷ್ಟನ ಅವ್ರು ಹೇಳ್ಕೊಂಡಿದ್ದಾರೆ. ಕಷ್ಟ ಪ್ರತಿಯೊಬ್ಬ ಸಿನಿಮಾ ಚಿತ್ ಚಿತ್ರರಂಗಕ್ಕೆ ಬರುವವನಿಗೆ ಪ್ರತಿಯೊಬ್ಬನಿಗೂ ಪ್ರಾರಂಭದಿಂದ ಆ ಕಷ್ಟ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ತಿಳ್ಕೊಂಡಿರಲ್ಲ, ಸಿನಿಮಾದ ಬಗ್ಗೆ ತಿಳ್ಕೊಂಡಿರಲ್ಲ. ಯಾರೋ ಬರ್ತಾರೆ ಯಾರೋ ಬರ್ತಾರೆ ಸಿನಿಮಾ ಮಾಡೋಣ ಹಂಗೆ ಹಿಂಗೆ ಅಂತ ಆಸೆ ಹುಟ್ಟಿಸ್ತಾರೋ, ಅಥವಾ ಇವ್ರಿಗೂ ಒಂದು ಛಲ ಇರುತ್ತೆ ನಾವು ಮಾಡ್ಬೇಕು ಅಂತ, ಫಸ್ಟ್ ಗೊತ್ತಿರಲ್ಲ, ಗೊತ್ತಿಲ್ಲದೆ ಕಾಲಿಡ್ತಾರೆ. ಎಷ್ಟೋ ಸಿನಿಮಾಗಳು ಆ, ಪ್ರಾರಂಭ ಆಗುತ್ತೆ, ಪ್ರಾರಂಭ ಆಗಿ ಒಂದು ವಾರನ ಎರಡು ವಾರನ ಶೂಟಿಂಗ್ ಆಗಿ ಇಷ್ಟೆಲ್ಲ ಇದೆಯಾ ಅನ್ನುವ ಆ, ಯೋಚನೆ ಬಂದು ಸಿನಿಮಾವನ್ನ ಅರ್ಧದಲ್ಲೇ ನಿಲ್ಲಿಸ್ತಾರೆ. ಎಷ್ಟೋ ಸಿನಿಮಾಗಳು ಅಲ್ಲಿಗೆ ಕೊನೆಗೊಳ್ಳುತ್ತೆ. ಆದ್ರೆ ಇವರು ಇವರಿಗೆ ಹೇಳಿದ್ರಲ್ಲ, ತಾಯಿಯ ತಾಳಿಯನ್ನೇ ಅಡವಿಟ್ಟು ಮಾಡಿದ್ರು ಅಂದ್ರೆ ಸಿನಿಮಾದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅನ್ನುವ ಛಲ ಅಲ್ಲಿ ಇದೆ ಅನ್ನೋದು ನಮಗೆ ಗೊತ್ತಾಗಿ ಬರುತ್ತೆ.
ಹಾಗೆ ಅಲೋಕ್ ಅವರ ಮಾತುಗಳನ್ನ ಕೇಳಿದೆ. ಹಾಗೆಯೇ ಈ ಪಿಕ್ಚರ್ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬಂದೆ. ಇಲ್ಲಿ ಬಂದಾದ್ಮೇಲೆ ನಿಜ ಚಿತ್ರಣ ಗೊತ್ತಾಯ್ತು. ರಮೇಶ್ ಅವ್ರು ಹೇಳಿದ ಪ್ರಕಾರ ಅದೇ ಇವರ ತಾಯಿಯ ಚೈನನ್ನು ಅಡ ಇಟ್ಟು ಸಿನಿಮಾ ಪೇಮೆಂಟ್ಗಳನ್ನ ಕೊಟ್ಟರು ಅಂತ ಹೇಳಿ ಅಂತ. ಇತ್ತೀಚೆಗೆ ಕಾರಲ್ಲಿ ಡಿಕ್ಕಿಲ್ ತುಂಬ್ಕೊಂಡು ಬಂದು ದುಡ್ಡನ್ನ ಅಥವಾ ಜೀಪಲ್ಲಿ ತುಂಬ್ಕೊಂಡು ಬಂದು ಖಾಲಿ ಮಾಡುವಂಥ ನಿರ್ಮಾಪಕರುಗಳನ್ನ, ನಿರ್ದೇಶಕರುಗಳನ್ನ ನೋಡ್ತಾ ಇದ್ದೀನಿ. ಅವ್ರ ಕೊನೆಗೆ ಏನಾದ್ರು ಅನ್ನೋದನ್ನು ನೋಡ್ತಾ ಇದ್ದೀನಿ. ಯಾಕಂದ್ರೆ ಎವ್ರಿ ಡೇ ನಾನು ಅವ್ರ ಜೊತೆಲಿ ಇಂಟ್ರಾಕ್ಷನ್ ಇರ್ತೀನಿ. ಆಮೇಲೆ ಯಾರ್ಯಾರ್ದು ಏನೇನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಆದರೆ ಬಹಳಷ್ಟು ಸಕ್ಸಸ್ಫುಲ್ ಸಿನಿಮಾಗಳು ಅಂತ ಏನಿದಾವೆ, ನಾನು ಹೇಳ್ತಾ ಇರೋದು ಇವತ್ತಿಂದಲ್ಲ, ನಾನು ಮತ್ತೆ ಬಾಮಾರೇಶ್ವರು ಉದ್ಯಮಕ್ಕೆ ಬರೋದಕ್ಕಿಂತ ಮುಂಚೆಯಿಂದಲೇ ಬಹಳಷ್ಟು ಜನ, ಇನ್ಕ್ಲೂಡಿಂಗ್ ರವಿ ಸರ್, ತುಂಬ ಕಡೆ ಹೇಳ್ಕೊಂಡಿದ್ದಾರೆ ಅವರು. ನಂದೊಂದು ಕಾರು ಒಂದು ಲಕ್ಷ ರೂಪಾಯಿಗೋಸ್ಕರ ಇಡೀ ಗಾಂಧಿನಗರದ ಆರು ಕ್ರಾಸು ಕೂಡ ನಾನು ನೋಡ್ಬಿಟ್ಟೆ, ಅಂದ್ರೆ ಅಷ್ಟು ಕಷ್ಟ ಅನುಭವಿಸಿದೆ ಅಂತ ಹೇಳಿ ಅಂತ. ಆರಂಭದಲ್ಲಿ ಯಾರು ಅಷ್ಟು ಕಷ್ಟಗಳನ್ನ ಅನುಭವಿಸ್ಕೊಂಡು ಮುಂದೆ ಬರ್ತಾರೋ ಅವರು ಮುಂದಿನ ದಿನಗಳಲ್ಲಿ ಸಂಪತ್ಭರಿತವಾಗಿರ್ತಾರೆ, ಸಂಪನ್ಮೂಲತೆಯಿಂದ ಕೂಡ್ಕೊಂಡಿರ್ತಾರೆ. ಹಾಗೆಯೇ ಹೆಸರು ಮತ್ತೆ ಹಣ ಎರಡು ಸೈಮಲ್ಟೇನಿಯಸ್ ಆಗಿ ಬರುತ್ತೆ. ನಾನು ಮಂಗಳೂರು ಅಂದ ತಕ್ಷಣ ನನಗೆ ಫಸ್ಟ್ ನನ್ನ ಮೈಂಡಿಗೆ ಬರೋದು ವಿಜಯ್ ಕುಮಾರ್ ಕೋಡಿಯಾಲ್ ಬೈಲ್. ಅದು ನನ್ನ ಒಂದು ನನ್ನ ನಲವತ್ತು ವರ್ಷದ ಸ್ನೇಹಿತರು. ಆಮೇಲೆ ಬಂಗಾರ ಪೆಟ್ಲರ್ ಪ್ರೊಡ್ಯೂಸರ್ ಇದ್ದರು, ರಿಚರ್ಡ್ ಕ್ಯಾಸ್ಲಿನ್. ನಾನು ಇನ್ಫ್ಯಾಕ್ಟ್ ನನಗೆ ಬುದ್ಧಿ ಬಂದಾದ್ಮೇಲೆ ಫಸ್ಟ್ ಟೈಮ್ ಮಂಗಳೂರಿಗೆ ಕರ್ಸ್ಕೊಂಡಿದ್ದೆ ಅವರು ನನ್ನನ್ನು, ರಿಚರ್ಡ್ ಕ್ಯಾಸ್ಲಿನ್. ಅವಾಗ ಭಾಳಷ್ಟು ಜನ ಪತ್ರಕರ್ತರು ಕೂಡ ಬ ಅಲ್ಲಿ ಹೋಗಿದ್ವಿ ಸೆಪ್ಟೆಂಬರ್ ಏಯ್ಟ್ಗೆ ಕರೆಕ್ಟ್.
ಅಲ್ಲ, ಕುಡ್ಲ ನಮ್ದು.
ಆ ಸುನೀಲ್ ಆ್ಯಕ್ಟ್ ಮಾಡಿದ್ರಲ್ಲ ಸರ್ ಮಂಗಳೂರವರು, ಶಿವರಾಮ್ ಕಾರಂತರು.
ಹ್ಮ್.
ಅಂದರೆ ಅಲ್ಲಿ ಪರ್ಟಿಕ್ಯುಲರ್ ಒಂದಿಷ್ಟು ಇಬ್ಬರೇ ಇದ್ರು.
ಕಳಿಸ್ತೀನಿ ಕಳಿಸ್ತೀನಿ
ಅಂದರೆ ನನಗೆ ಮಂಗಳೂರು ಅಂದ ತಕ್ಷಣ ಅವ್ರು ಇಬ್ಬರೇ ನನಗೆ ಜ್ಞಾಪಕ ಬರ್ತಿದ್ರು. ಅದಾದಮೇಲೆ ಭಾಳಷ್ಟು ಜನ ನನ್ನ ಮಂಗಳೂರಿನ ಸ್ನೇಹಿತರುಗಳು.
ಕಳಿಸ್ತೀನಿ ಕಳಿಸ್ತೀನಿ.
ಜ್ಞಾಪಕ ಬಂದ್ರು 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 ಬಂದ್ರು. ಇವತ್ತಿನ ದಿವಸ ಏನಾಯ್ತು ಅಂದ್ರೆ, ಇಡೀ ಭಾರತದಾದ್ಯಂತ ಅಲ್ಲ, ಪ್ರಪಂಚದಾದ್ಯಂತ ಏನಾದರೂ ಕನ್ನಡ ಸಿನಿಮಾಗಳು ಒಂದು ಹಂತಕ್ಕೆ ಬಂದು ಕನ್ನಡಿಗರ ಮತ್ತು ಕನ್ನಡ ಚಿತ್ರೋದ್ಯಮದ ಹೆಸರನ್ನ ಉಳಿಸಿದ್ದಾರೆ ಅಂದ್ರೆ ಅದು ಕರಾವಳಿ ಪ್ರದೇಶದಿಂದ ಬಂದಿರತಕ್ಕಂಥ ಪ್ರತಿಭೆಗಳು. ತಪ್ಪಲ್ಲ. ಮುಂದೆ ಒಂದು ದಿನ ತಾವು ಕೂಡ ಆ ಒಂದು ನ- ಕುಡ್ಲ ನಮ್ದೂರು ಜೊತೆನಲ್ಲಿ ಆಲ್ರೆಡಿ ಪಾರ್ಟ್ ಟೂನು ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀರಿ. ಅದಕ್ಕೆ ಸಂಬಂಧಪಟ್ಟಂತ ನಟ ನಟಿಯರು ಕೂಡ ಇಲ್ಲಿದ್ದಾರೆ. ಒಳ್ಳೇದಾಗುತ್ತೆ. ಆದ್ರೆ ಆ ಕಷ್ಟ ಮರಿಬೇಡ್ರಿ. ಅದೇನು ನನ್ನ ತಾಯಿ ತಾಳಿ ಅಡ ಇಟ್ಟೆ ಅಂತ ಹೇಳಿದ್ರಲ್ಲ, ಅವ್ರು ಅವ್ರು ಹೇಳಿದ್ರಲ್ಲ, ಅದನ್ನ ದಯಮಾಡಿ ಯಾವುದೇ ಕಾರಣಕ್ಕೂ ಒಂದು ಹಂತಕ್ಕೆ ಹೋದ ಮೇಲೆ ಅದನ್ನ ಮರ್ತ್ಕೊಂಡ್ರೆ ಅದೇ ಮತ್ತೆ ತಿರುಗಿ ನೀವು ಕಾರುಗಳಲ್ಲಿ ಹಿಂದೆಗಡೆ ಡಿಕ್ಕಿಲಿ ಹಾಕೊಂಬಂದು ಖಾಲಿ ಮಾಡ್ಕೊಂಡು ತಿರುಗಿ ರೋಡಕ್ಕೆ ಬಂದು ನಿಂತ್ಕೋಬೇಕಾಗ್ತದೆ. ಅದಕ್ಕೆ ದಯಮಾಡಿ ಯಾವುದೇ ಕಾರಣಕ್ಕೂ ಅದನ್ನ ಮರಿ ಅದನ್ನ ಅದನ್ನ ಮರಿದೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಿಮ್ಮ ಈ ಚಿತ್ರನೂ ಕೂಡ ಯಶಸ್ಸಾಗುತ್ತೆ.